ಅನ್ಸ್ತು ಈಗ ಮುಸ್ಲಿಂ ಧರ್ಮ ಇರ್ಬೋದು, ಕ್ರಿಶ್ಚಿಯನ್ ಧರ್ಮ ಇರ್ಬೋದು, ಏನ್ ಅನ್ಸ್ತು, ಏನ್ ಕಲ್ತ್ರಿ ನೀವು?
ಅಂದರೆ ಮುಸ್ಲಿಂ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಹಿಂದೂ ಧರ್ಮ ಹೋಲಿಕೆ ಮಾಡಿದಾಗ ಅದರ ಒಂದು ಭಾಗನೇ ಕ್ರಿಶ್ಚಿಯನ್ ಧರ್ಮ, ಹಿಂದೂ ಧರ್ಮ ಒಂದು ಭಾಗ ಕ್ರಿಶ್ಚಿಯನ್ ಧರ್ಮ, ಹಿಂದೂ ಧರ್ಮ ಒಂದು ಭಾಗನೇ ಮುಸ್ಲಿಂ ಧರ್ಮ, ಎಲ್ಲ ಬಂದಿರೋದೆ.
ಹಿಂದೂ ಧರ್ಮದ ಒಂದು ಭಾಗ. ಹಿಂದೂ ಧರ್ಮದಿಂದ ಬಂದಿರೋದು ಇವೆಲ್ಲ.
ಈಗ ಎಕ್ಸಾಂಪಲ್ ಮೆಕ್ಕಾ ತಗೊಳ್ಳಿ, ಅಲ್ಲಿ ಶ್ರೀಕೃಷ್ಣ ಶಿವಲಿಂಗನ ಒಂದಿದೆ, ಸೈಂಟಿಫಿಕ್ ಆಗಿದೆ.
ಹೌದಾ?
1640 40 400 ಚಿಲ್ಲರೆ 14 ಶತಮಾನದಲ್ಲಿ ಅದು ರೆಡಿ ಇದೆ. ಅದು ಮುಖೇಶ್ವರ ಅಂತ ಜಾಗ ನಾವೇ ಮಾಡಿದ್ದಾರೆ, ಮೆಕ್ಕತ ಮಾಡಿದ್ದಾರೆ, ಸರಿನಾ?
ಹೌದಾ? ಮುಖೇಶ್ವರ.
ಹೌದು, ಮುಖೇಶ್ವರ ಇದೆ, ಅದು ಗೂಗಲ್ ಇದೆ, ಬುಕ್ಸ್ ಇದೆ, ಇದೆ.
ಆಮೇಲೆ ಏನಾರ ಎವಿಡೆನ್ಸ್ ಇದೆಯಾ? ಏನಾರ ಈಗ ಅಲ್ಲಿ ಮುಖ್ಯ ಅಲ್ಲಿ ಈಗ ನಿಮ್ಮ ಹಿಂದೂ ದೇವರೇ ಬಂದು ಅಲ್ಲಿ ನೆಲೆಸಿದ್ರ ಅಂತ ಏನ್ ಸಾಕ್ಷಿ ಇದೆ?
ಹೌದು, ಒಂದು ಪ್ರವಾದಿಯಲ್ಲಿ ಹೋಗ್ಬಿಟ್ಟು ನೀರು ಕೇಳಿದಾಗ ಜಮ್ ಜಮ್ ವಾಟರ್ ಅಂತ ಈಗಲೂ ಮರುಭೂಮಿಲಿ ಬರ್ತಾನೆ ಇದೆ, ಈಗಲೂ ಬರ್ತಾಯಿದೆ, ಈಗಲೂ ಬರ್ತಾ ಇದೆ.
ಓಕೆ ಓಕೆ ಓಕೆ. ಈಗ ಮೆಕ್ಕಾ ಮದೀನಲ್ಲಿ ಒಂದು ಜಮ್ ಜಮ್ ವಾಟರ್ ಬರುತ್ತಲ್ಲ, ಅದು ದೇವರ ಅನುಗ್ರಹದಿಂದ ಬಂದಿರೋ ವಾಟರ್.
ಹೌದು, ಒಂದು ಗ್ಯಾಬ್ರಿಲ್ ಒಬ್ಬ ದೇವದೂತರಿಂದ ಮುಖಾಂತರ ಬಂದಿರೋದು.
ಗ್ಯಾಬ್ರಿಯಲ್ ಅಂದ್ರೆ ಏನ್ ಗುರುಗಳೇ?
ಅವರು ದೇವದೂತರು, ಪರಮಾತ್ಮನ ಒಂದು ಶಕ್ತಿ ಅದು.
ಗ್ಯಾಬ್ರಿಯಲ್ ದೇವದೂತರು.
ಹೌದು, ಅವ್ರು ಕೇಳಿದಾಗ, ಪ್ರವಾದಿ ಕೇಳ್ತಾ ನೀರಂತ ದಾಹ ಹೊಡೆದಾಗ ಪರಮಾತ್ಮ ಹೇಳ್ತಾನೆ, ಆ ಜಾಗದಲ್ಲಿ ಅಗದಾಗ ಸಣ್ಣ ರಂಧ್ರದಲ್ಲಿ ಒಂದು ನೀರು ಬರುತ್ತೆ, ಅದೇ ಜಮ್ ಜಮ್ ವಾಟರ್ ಅಂತ ಆಚರಣೆ ಮಾಡ್ತಾರೆ.
ಹೌದಾ?
ಹೌದು,
ಯಾವಾಗ ಪ್ರವಾದಿಯರ ಮಗು ಇದ್ದಾಗನ? ಯಾವಾಗ?
ಪ್ರವಾದಿ ಪೈಗಂಬರು ವಿಚಾರದಲ್ಲಿ 6ನೇ ವಯಸ್ಸು 7ನೇ ವಯಸ್ಸಿದ್ದಾಗ, ಆ ಬಾಲ್ಯದಲ್ಲಿ ತಂದೆ ಇರಲ್ಲ, ತಾಯಿ ಇರಲ್ಲ, ಯಾರೋ ಒಬ್ರು ತಾತ ಚಿಕ್ಕಪ್ಪನ ಮುತ್ತಾತ ಸಾಕ್ತಾ ಇರ್ತಾರೆ.
6ನೇ 7ನೇ ವಯಸ್ಸಲ್ಲಿ. ಆಕ್ಚುಲಿ ಅವ್ರ ತಂದೆ ತಾಯಿಗಳಿರಲ್ಲ, ತಾತ ಸಾಕ್ತಾ ಇರ್ತಾರೆ. ಹೌದೌದು.
ಆ ರೀತಿ ಬಂದಿದ್ದು ವಾಟರ್ ಅದು. ಈಗಲೂ ಅದು ಹೌದು, ಈಗಲೂ ಪರಮಾತ್ಮ ಆಶೀರ್ವಾದದಿಂದ ಅದನ್ನು ಈಗಲೂ ಪೂಜೆ ಮಾಡ್ತಾರೆ, ಜಮ್ ಜಮ್ ವಾಟರ್ ಅಂತ ತೋರಿಸ್ತಾರೆ.
ಹೌದಾ? ಭಗವಂತನ ಆಶೀರ್ವಾದದಿಂದ ಸಿಕ್ಕಿರೋದು. ಅಂದ್ರೆ ಅದಕ್ಕೆ ವಿಭಿನ್ನವಾಗಿ ಕತೆಗಳನ್ನ ಹೇಳ್ತಾರಲ್ಲ, ಒಬ್ಬೊಬ್ರು ಆ ತರ ಬಂತು ಈ ತರ ಬಂತು ಹೇಳ್ತಾರಲ್ಲ, ಇದು ನಿಮ್ಗೆ ಯಾರು ಹೇಳ್ಕೊಟ್ರು? ಹಿಮಾಲಯ ಗುರುಗಳು ಹೇಳ್ಕೊಟ್ರು? ಯಾರು ಹೇಳ್ಕೊಟ್ರು ನಿಮ್ಗೆ?
ಇದನ್ನ ನಮ್ಮ ಸಿದ್ಧಿ ಗುರುಗಳು ಹೇಳ್ಕೊಟ್ಟಿದ್ದು, ಈ ರೀತಿ ಈ ರೀತಿ ಬರುತ್ತೆ ಅಂತ.
ನಿಮ್ಗೆ ಗುರುಗಳು ಹೇಳ್ಕೊಟ್ಟಿದ್ದು.
ಆದರೆ ಸಮುದಾಯದಲ್ಲಿ ಅಂದ್ರೆ ಈಗಿನ ಸಮುದಾಯ ಅಂದ್ರೆ ಅವರೊಂದು ಜಾತಿ ಇವರೊಂದು ಜಾತಿ ಕಿತ್ತಾಡ್ತಿದ್ದಾರೆ ಬಿಟ್ಟು, ಆದರೆ
ಸತ್ಯ ಎಲ್ಲೂ ಹೋಗಲ್ಲ.
ಸತ್ಯ ಎಲ್ಲೇ ನಾವು ಆಳವಾಗಿ ಯೋಚನೆ ಮಾಡಿದಾಗ, ನಿಧಾನವಾಗಿ ಪ್ರವಚನ ಮಾಡಿ ಕೇಳಿದಾಗ ಹೇಗೆ ಹಿಂದೂ ಧರ್ಮ ಎಷ್ಟು ಬೇಗ ಬಂದಿದೆ, ಯಾವ ರೀತಿ ಬೆಳವಣಿಗೆ ಇದೆ ಅದನ್ನ.
ಅಂದ್ರೆ ನೀವು ಹೇಳೋ ಲೆಕ್ಕಾಚಾರ ಹಿಂದೂ ಧರ್ಮದಿಂದನೇ ಒಂದು ಭಾಗ ಮುಸ್ಲಿಂ ಧರ್ಮ ಅಂತ ಹೇಳ್ತಾರೆ.
ಹೌದು, ಕ್ರಿಶ್ಚಿಯನ್ ಧರ್ಮ, ಮುಸ್ಲಿಂ ಧರ್ಮ, ಹೌದು ಹೌದು.
ಯಾವುದೇ ಕಾರಣಕ್ಕೂ ಎಲ್ಲ ಒಂದೇ, ಎಲ್ಲ ಒಂದೇ. ಸೊ ಹಾಗೆ ಕ್ರಿಶ್ಚಿಯನ್ ಧರ್ಮ ಹೆಂಗ್ ಒಂದೇ ಅಂತ ಹೇಳ್ತೀರಾ ಹಿಂದೂ ಧರ್ಮದಲ್ಲಿ?
ಹಿಂದೂ ಧರ್ಮ ಕ್ರಿಶ್ಚಿಯನ್ ಅಂದಾಗ ಪರಮಾತ್ಮ ಜೀಸಸ್ ಹುಡಿದಾಗ ಬಾಲ್ಯದಲ್ಲಿ ನಮಗೆ ಎಲ್ಲೂ ಕಾಣಿಸಿಲ್ಲ ಬೈಬಲಲ್ಲಿ.
11 ವರ್ಷದಿಂದ ಎಷ್ಟು ವರ್ಷ?
11 ವರ್ಷದಿಂದ ಬಾಲ್ಯ ಆದಮೇಲೆ 31 ವರ್ಷ ತನಕ ಅವರೆಲ್ಲೂ ಸಿಕ್ಕಿಲ್ಲ, ಬೈಬಲ್ ಕುರುಹು ಕೊಟ್ಟಿಲ್ಲ.
ಹೌದಾ? ಬೈಬಲ್ ಕೂಡ ಇಲ್ಲ ಅದು.
ಅದರಲ್ಲಿ ಒಂದು ಗ್ರಂಥದಲ್ಲಿ ಬರೆದಾಗ ಜೀಸಸ್ ಅನ್ನೋರು ಬಾಬಾಜಿರ ಪ್ರವಚನ ಕ್ರಿಯೆ ಕಲ್ತಿದ ಮೇಲೆ ಅವೆಲ್ಲ ಬಂದಿದೆ. ಅದನ್ನ ಕ್ರಿಶ್ಚಿಯನ್ ಧರ್ಮದಲ್ಲಿ ತೋರಿಸ್ತಾರೆ, ಎಲ್ಲೂ ತೋರಿಸ್ತಾ ಇಲ್ಲ,
ಓ, ಒಬ್ಬ ಕ್ರಿಶ್ಚಿಯನ್ ಆಗಿ ನೀವು ಇದನ್ನೆಲ್ಲ ರಿಸರ್ಚ್ ಮಾಡಿದ್ದೀರ ನೀವು, ಸಂಶೋಧನೆ ಮಾಡಿ.
ಎಲ್ಲೂ ತೋರಿಸ್ತಾ ಇಲ್ಲ. ಹೌದು, ಮಾಡಿದ್ದೀವಿ ಪ್ರತಿಯೊಂದು ವರ್ಷದಲ್ಲಿ.
ಸೊ ಅಲ್ಲಿಗೆ ನೀವು ಪಿತಾ ಅಂದ್ರೆ ಯಾರು? ಪಿತಾ ಅಂದ್ರೆ ನೀವು ಪಿತಾ ಸುತ ಪವಿತ್ರ ಅಂತ ಬಂದ್ರಲ್ಲ,
ಪಿತಾ ಅಂದ್ರೆ ಬ್ರಹ್ಮ, ಸುತ ಅಂದ್ರೆ ಈಶ್ವರ, ವಿಷ್ಣು ಪವಿತ್ರಾತ್ಮ ಅಷ್ಟೇ.
ಈಶ್ವರ. ಹೌದಾ? ಅದನ್ನೇ ಪಿತಾ ಸುತ ಪವಿತ್ರ ಅಂತ ಕರೀತಾರೆ.
ಹೌದು ಹೇಳ್ತಾರೆ ನಾವಲ್ಲಿ I am ಇನ್, ಆಮೇಲೆ I am in, ನಾನು ನಿನ್ನ ಆತ್ಮದಲ್ಲಿದ್ದೀನಿ ಅಂತ.
ಆಮೇಲೆ ಆಮೇಲೆ ಅಂತ ಕರೀತಾರೆ ನಿಮ್ಮಿದು ಕ್ರಿಶ್ಚಿಯನಲ್ಲಿ. I am ಇನ್ ಅಂತ, ನಾನು ನಿನ್ನ ಆತ್ಮದಲ್ಲಿ ಇದ್ದೀನಂತ. ಹೌದು, ಈಗಲೂ ನಮ್ಮ ಹಿಂದೂ ಧರ್ಮದಲ್ಲಿ ನಿನ್ನ ನಮ್ಮ ಆತ್ಮದಲ್ಲೇ ಇದ್ದಾರೆ ಅಂತ ಈಗ ಬಸವಣ್ಣ ಕೂಡ ಅದನ್ನೇ ಹೇಳಿದ್ದು.
ಹೌದು, ಬಸವಣ್ಣ ಹೇಳಿದ್ದಾರೆ, ಕಬೀರ್ ದಾಸ್ ಹೇಳಿದ್ದಾರೆ, ಹೌದು ಹೌದು ಹೇಳಿದ್ದಾರೆ.
ನನ್ನ ನನ್ನ ಅದೇ ತಲೆಯೇ ಕಳಶವಯ್ಯ.
ಅದು ತಲೆಯಿಂದ ಕಳಸವಯ್ಯ ಅಂತೆಲ್ಲ ಹೇಳಿದ್ದಾರೆ. ಆಮೇಲೆ ಇವರು ಹೇಳಿದ್ದಾರೆ, ಅಕ್ಕ ಮಹಾದೇವಿ ಹೇಳಿದ್ದಾರೆ. ಏನಕ್ಕೆ ಇವರು ಪೈಗಂಬರು ಹೇಳಿದಾರಲ್ಲ, ಹೌದು, ಪೈಗಂಬ ಹೇಳಿದ್ದಾರೆ, ಸಬ್ಕ ಏಕ್ ಮಾಲೀಕ್ ಅಂತ ಸಾಯಿಬಾಬಾ ಹೇಳಿದ್ದಾರೆ.
ಅಂದ್ರೆ ಇವೆಲ್ಲರೂ ಹೇಳಿರೋದೇ ಹ್ಮ್ ಹ್ಮ್. ಅಂದ್ರೆ ಈಗ ನೀವು, ಈಗ ನಾನೊಂದು ಅಬ್ಸರ್ವ್ ಮಾಡಿದೆ, ಈ ರಾಘವೇಂದ್ರ ಸ್ವಾಮಿಗಳು ದೇವರಲ್ವಾ? ಹಂಗಾರೆ ಶಿರಡಿ ಸಾಯಿಬಾಬಾ ದೇವರುಗಳಲ್ವಾ?
ಅವರು ದೇವರಂತೂ ಬರೋಕ್ಕಾಗಲ್ಲ ಗುರುಗಳೇ.
ಹ್ಮ್ ಹ್ಮ್.
ಏನಕ್ಕೆ ಅಂದರೆ ದಿ ಭಗವಂತ ಇರೋದು.
ಅದಕ್ಕೆ ನೀವು ಹಿಂದೂಗಳಿಗೆ ಬೈದ್ರ ಅದಕ್ಕೆ ಫಸ್ಟ್ ಸ್ಟಾರ್ಟಿಂಗು ಯಾಕೆ ಬೈದ್ರಿ ಇದಕ್ಕೆ?
ಹೌದು, ಅವರು ಹಿಂದೆ
ಇಷ್ಟೊಂದು ಬಂದವ್ರನ್ನೆಲ್ಲ ದೇವ್ರು ಮಾಡ್ತಾರ ಅಂತನಾ?
ಹೇಗಂದ್ರೆ
ಹಾ.
ಪರಮಾತ್ಮನ ಶಕ್ತಿ ಗೊತ್ತಾಗಬೇಕು ಅಂದರೆ ಪರಮಾತ್ಮ ನಿನ್ನ ಆತ್ಮದಲ್ಲಿ ಬರಬೇಕು.
ಹ್ಮ್ ಹ್ಮ್
ನಾವು ಸುಮ್ಮನೆ ಗಂಟೆ ಹೊಡೆದ್ಬಿಟ್ಟು ಕೂತ್ಗಡಿಸಲು ಬರಲ್ಲ.
ಹ್ಮ್ ಹ್ಮ್. ಈಗ ಶಿರ್ಡಿ ಬಾಬಾ ಬಂದು ದೇವರಲ್ಲ ಅಂತೀರಾ?
ಶಿರ್ಡಿ ಬಾಬಾ ಎಸ್ ನಂತ ನ್ಯಾಚುರಲ್ ಪರ್ಸನ್ ಅಷ್ಟೇ.
ನ್ಯಾಚುರಲ್ ಪರ್ಸನ್.
ಹೌದು, ರಾಘವ ಸ್ವಾಮಿ ಹಾಗೇನೆ ಅವ್ರ ಪರಮಾತ್ಮನ ಒಂದು ಶಕ್ತಿಯಿಂದ.
ಮತ್ತೆ ಅವ್ರು ದೇವರಾಗಿ ಪೂಜೆ ಮಾಡ್ತಾರೆ, ಅವ್ರನ್ನ ಮೆರವಣಿಗೆ ಮಾಡ್ತಾರೆ. ಈಗ ಮಂಡ್ಯದಲ್ಲಿ ಯಾವ್ದೋ ಒಂದು ಸಾಯಿಬಾಬಾ ಮಂದಿರ ಇದೆ, ನೂರಾರು ಸಾಯಿಬಾಬಾಗಳ ಮಂದಿರ ಕಟ್ತಾ ಇದ್ದಾರೆ, ನಿಜನಾ?
ಹೌದು ಹೌದು ಹೌದು.
ಈಗ ನೀವೇನಂತೀರಾ ಹಂಗಾರೆ ದೇವರೇ ಅಲ್ಲ ಅಂತೀರಾ?
ಅಲ್ಲ, ಆ್ಯಕ್ಚುಲಿ ದೇವರಂದ್ರೆ ಒಂದು ಶಕ್ತಿ ಅಷ್ಟೇ, ಪರಮಾತ್ಮ ಒಂದು ಶಕ್ತಿ ಕೊಟ್ಟಿದ್ದಾರೆ ಅಷ್ಟೇ.
ಯಾರಿಗೆ? ಸಾಯಿಬಾಬಾಗೆ.
ಸಾಯಿಬಾಬರಿಗೆ, ರಾಘಸ್ವಾಮಿಗೆ, ಜೀಸಸ್ಗೆ ಪ್ರತಿಯೊಂದು ಕರೆದಿದ್ದಾರೆ. ಅದು ಮೂಲವಾದ ದೇವರು ನೋಡಿದಾಗ ಈಶ್ವರನೇ ಬರುತ್ತೆ.
ಈಶ್ವರನೇ. ಹೌದಾ?
ಹೌದು, ಯಾಕಂದ್ರೆ ಮಶಾಣವಾಸಿ ಈಶ್ವರ ಹೇಗಂದ್ರೆ
ಆಮೇಲೆ ಭಗವದ್ಗೀತೆಯಲ್ಲಿ ಕೂಡ ನೀವು ಹೇಳೋ ಪ್ರಕಾರ ಭಗವದ್ಗೀತೆಯಲ್ಲಿ ಕೂಡ ಉಲ್ಲೇಖ ಮಾಡಿದ್ರ ಇದನ್ನೆಲ್ಲ ವಿಶ್ವದರ್ಶನ ಯಾವ್ದಾರ ಪಾಠಲ್ಲಿ?
ಅದು ಮಾಡಿದಾರಲ್ಲ. ಪಾರ್ಥನಿಗೆ ಯುದ್ಧ ಸಮಯದಲ್ಲಿ ವಿಶ್ವದರ್ಶನ ತೋರಿಸ್ತಾರೆ.
ಹಾ,
ನಾನೇ ಬ್ರಹ್ಮ, ನಾನೇ ವಿಷ್ಣು, ನಾನೇ ಈಶ್ವರ ಅಂತ ತೋರಿಸ್ತಾರೆ. ಇದು ಹೌದಿದೆ, ಅವರೊಬ್ಬರೇ ನೋಡಿರೋದು.
ಹೌದಾ? ನೀವು ಇದನ್ನ ಗಮನ ಹೌದು ಹೌದು ಹೌದು
ಹೌದು, ಭಗವದ್ಗೀತಾ ಉಲ್ಲೇಖ ಪರ್ಟಿಕ್ಯುಲರ್ ಬರೆದಿದ್ದಾರೆ.
ಹೌದಾ?
ಹೌದು, ನಾನೇ ಬ್ರಹ್ಮ, ನಾನೇ ವಿಷ್ಣು, ನಾನೇ ಮಹೇಶ್ವರ ಅಂದ್ಬಿಟ್ಟು ಅವರ ವಿಶ್ವರೂಪ ತೋರಿಸ್ತಾರೆ ಇದರಲ್ಲಿ.
ಹಾ, ಓಕೆ. ಸೊ ಅಲ್ಲಿ ನಾವು ಅರ್ಥ ಮಾಡ್ಕೋಬೇಕಂದ್ರೆ ಪ್ರತಿಯೊಬ್ಬ ಹಿಂದೂಗಳು ದೇವರು ಒಬ್ಬರೇ ನಾಮಗಳು ಅಲ್ವಂತ ಅರ್ಥ ಮಾಡ್ಕೋಬೇಕು.
ಅದು ಹೌದು, ಅದು ಪ್ರತಿಯೊಬ್ಬ ಗ್ರಂಥದಲ್ಲೂ ಪ್ರತಿಯೊಂದು ವಿಷಯದಲ್ಲೂ ಪ್ರತಿಯೊಬ್ಬರು ಹೇಳಿದರೆ ದೇವರೊಬ್ಬ ನಮ್ಮಲು.
ಹ್ಮ್ ಹ್ಮ್ ಹ್ಮ್. ಆದ್ರೆ ಹಿಂದೂಗಳು ಏನಕ್ಕೆ ಮತ್ತೆ ನೂರಾರು ಕೋಟಿಗಳ ದೇವರು ಮಾಡ್ತಾರೆ? ಏನಕ್ಕೆ ಅದ್ರ ಏನೋ ಅದು ಏನು ನೀವೇನು ಸಂಶೋಧನೆ ಮಾಡಿದ್ರಿ, ಏನ್ ಅರ್ಥ ಆಯ್ತು ನೀವು ಹಿಂದೂಗಳಲ್ಲಿ?
ಏನಂದ್ರೆ ನಮ್ಮ ಹಿಂದೂಗಳು ಹೇಗಂದ್ರೆ ಸಬ್ಕಾ ಮಾಲೀಕ್ ಇದೆ.
ಹ್ಮ್
ಒಬ್ಬರು ಹೇಳಿದ್ರೆ ರಾಘವೇಂದ್ರ ಸ್ವಾಮಿ ಮಠ ಮಾಡಿರ್ತಾರೆ, ಕಬೀರದಾಸನ್ ಮಾಡ್ತಾರೆ, ಇವರನ್ನು ಮಾಡ್ತಾರೆ.
ಹ್ಮ್ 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 ಹ್ಮ್
ಈಗ ಎಕ್ಸಾಂಪಲ್ ನಿಮಗೆ ನಾನು ಹೇಳಬೇಕು ಅಂದರೆ ಶಿವನ ಹೆಂಡತಿ ಪಾರ್ವತಿ ದೇವಿ ಅಲ್ವಾ, ಅದೆಲ್ಲರೂ ಗೊತ್ತಿರೋ ವಿಷಯನೇ.
ಹ್ಮ್ ಹ್ಮ್ ಹ್ಮ್
ಆ ಪಾರ್ವತಿಯ ಒಂದೊಂದು ಕಣಗಳನ್ನ ಒಬ್ಬರು ಆಚರಣೆ ಮಾಡ್ಕೊಂಡು ಹೋಗ್ತಿದ್ದಾರೆ.
ಹ್ಮ್.
ಈ ಆಚರಣೆ ಮಾಡ್ಕೊಂಡು ಮಾಡ್ಕೊಂಡು ಹೋದಾಗ ಏನಾಗುತ್ತೆ, ಒಂದೊಂದು ವಿಂಗಡ ಆಗ್ತಾ ಇದೆ.
ಅಂದ್ರೆ ತಾಯಿಯ ಪಾರ್ವತಿ ದೇವಿಯ ಅವತಾರಗಳಲ್ಲಿ ಒಂದೊಂದು ರೂಪಗಳನ್ನ ಏನ್ ಮಾಡ್ತಾರೆ, ಪೂಜೆ ಮಾಡ್ತಾ ಇದಾರೆ ಅಷ್ಟೇ.
ಹೋಗ್ತಾರೆ, ಎಷ್ಟು ಕೋಟಿಗಟ್ಟಲಾಗಿದೆ. ಆದರೆ ಎಷ್ಟೇ ಪೂಜೆ ಮಾಡಿದ್ರೆ ಪಾರ್ವತಿ ದೇವಿ ಒಬ್ಬರೇ, ಎಷ್ಟೇ ದೇವರ ಪೂಜೆ ಮಾಡಿದ್ರೆ ಈಶ್ವರ ಪರಮಾತ್ಮ ಒಬ್ಬರೇ ಇರೋದು.
ಓಕೆ. ಮತ್ತೆ ವಿಷ್ಣು ಅಂದ್ರೆ ಹಿಂದೂಗಳೇ ಎಷ್ಟೇ ಪೂಜೆ ಮಾಡಿದ್ರು ಈಶ್ವರನ ಪೂಜೆ ಮಾಡ್ಬೇಕಿಲ್ಲ, ಅವ್ರ ಹೆಂಡತಿ ಪಾರ್ವತಿ ಪೂಜೆನೇ ಮಾಡ್ಬೇಕು.
ಹೌದು ಹೌದು, ಮಾಡ್ತಾ ಇದ್ದಾರೆ.
ಈಗ ಪಟಾಳಮ್ಮ, ಈಗ ಕಟೇರಮ್ಮ, ಚಾಮುಂಡಿ ಅಮ್ಮ ಎಲ್ಲ ಒಬ್ರೇನೆ.
ಪಾರ್ವತಿ ಪಾರ್ವತಿ ಒಬ್ರೇನೆ ಒಬ್ರೇನೆ.
ಅದು ಇವ್ರಿಗೆ ಅರ್ಥ ಆಗಲ್ಲ.
ಅರ್ಥ ಆಗಲ್ಲ ಅಂದ್ರೆ ಅರ್ಥ ಮಾಡಕ್ಕೆ ಹೋಗ್ತಾ ಇಲ್ಲ. ಈಗ ಹೋಗ್ತಾರೆ, ಜಸ್ಟ್ ಹಿಂಗಂತಾರೆ, ಕೈ ಮುಗಿತಾರೆ, ಒಳ್ಳೇದು ಮಾಡೋದು.
ಹ್ಮ್.
ಏನು ಒಳ್ಳೇದು ಮಾಡೋದು?
ಯಾವ ಹೆಸರು ಬರುತ್ತೋ ಆ ದೇವ್ರನ್ನ ಇಟ್ಕೋತಾರೆ ಇವರು.
ನಾನೊಂದು ಹೇಳಿ, ಈಗ
ಮತ್ತೆ ಮತ್ತೆ ಇವರು ಬ್ರಹ್ಮ ಅವರು
ಬ್ರಹ್ಮ ಸೃಷ್ಟಿಕರ್ತ. ಅವರ ಒಂದು 4 ವರ್ಷದಲ್ಲಿ ಅವರು ಒಂದು ಏನು ಮಾಡ್ತಾರೆ ಅಂದರೆ, 4 ಲಕ್ಷ ವರ್ಷದಲ್ಲಿ ಅವ್ರು ಏನು ಮಾಡ್ತಾರೆ, ಜಸ್ಟ್ ಭೂಮಿ ಸೃಷ್ಟಿ ಮಾಡ್ತಾರೆ ಅಷ್ಟೇ.
4 ಲಕ್ಷ ವರ್ಷಗಳು. ಹ್ಮ್.
ವಿಷ್ಣು ಏನು ಮಾಡ್ತಾರೆ, ಸ್ವಲ್ಪ ಜೀವರಾಶಿಗಳಿಗೆ, ಸಸ್ಯಗಳಿಗೆ, ಆಕಾಶದ ಆಹಾರಗಳ ಪಕ್ಷಿಗಳಿಗೆ, ಪ್ರತಿಯೊಂದು ಜೀವಿಗೆ ಜೀವ ತುಂಬ್ತಾರೆ.
ಯಾರು? ವಿಷ್ಣು ಭಗವಾನ್.
ಈಶ್ವರ ಸುತ್ತಿಸ್ತಾ ಇರ್ತಾನೆ ಅಷ್ಟೇ, ಲಯ ಲಯ ಥರ.
ಲಯನ ಕೆಲಸ ಮಾಡ್ತೀನಿ.
ಅದು ಬಿಟ್ಟರೆ ಬೇರೇನಿಲ್ಲ. ಅದನ್ನ ಏನು ಮಾಡ್ತೀವಿ ಅಂದರೆ,
ಹೌದಾ? ಅಂದ್ರೆ ನೀವೆಲ್ಲ ಲೆಕ್ಕಾಚಾರ, ನಾವು ಸರಸ್ವತಿ ದೇವಿಯ ರೂಪದಲ್ಲಿ ಪೂಜೆ ಮಾಡ್ತೀವಿ, ಇಲ್ಲಾಂದ್ರೆ ಬ್ರಹ್ಮ ಸರಸ್ವತಿ ರೂಪದಲ್ಲಿ ಪೂಜೆ ಮಾಡ್ತೀವಿ, ಇಲ್ಲಾಂದ್ರೆ ವಿಷ್ಣು ಲಕ್ಷ್ಮಿ ರೂಪದಲ್ಲಿ ಪೂಜೆ ಮಾಡ್ತೀವಿ, ಇಲ್ಲಾಂದ್ರೆ ಈಶ್ವರ ಪಾರ್ವತಿ ದೇವಿ ರೂಪ, ಈ ಮೂರೇ ರೂಪದಲ್ಲಿ ಎಲ್ಲ ಕಡೆ ಪೂಜೆ ಮಾಡ್ತೀವಿ.
ಹೌದು ಹೌದು ಹೌದು, ಈಶ್ವರ ಪಾರ್ವತಿ ಈ ಥರ. ಹೌದು ಹೌದು, ಇಲ್ಲ.
ಅವ್ರ ಫ್ಯಾಮಿಲಿ ಬಿಟ್ರೆ ಇನ್ನೆಲ್ಲೂ ಪೂಜೆ ಮಾಡಲ್ಲ. ಸೊ ಅದಕ್ಕೆ ನಾವು ಬ್ರಹ್ಮ ವಿಷ್ಣು ಮಹೇಶ್ವರ ರೂಪದಲ್ಲಿ ಎಲ್ಲ ಕಡೆ ಪೂಜೆ ಮಾಡೋದು.
ಅದು ಇನ್ನೊಂದು ಹೇಳ್ತಾರೆ,
ಹಾಗಾದ್ರೆ ಈಗ ಇಲ್ಲೊಂದು ಹೇಳ್ತಾರೆ, ಅಲ್ಲೊಂದು ದೇವಸ್ಥಾನ ಇದೆ, ಇಲ್ಲೊಂದು ದೇವಸ್ಥಾನ ಇದೆ, ಅವೆಲ್ಲ ಒಂದೇನಾ?
ಕೋಟಿ ದೇವರಿದ್ರು ಮೂಲ ರೂಪ ಬ್ರಹ್ಮ ವಿಷ್ಣು ಮಹೇಶ್ವರ ಬರ್ತಾರೆ ಅಷ್ಟೆ.
ಅಂದ್ರೆ ಅವತಾರಗಳು.
ಒಂದು
ಅಂದ್ರೆ ಬ್ರಹ್ಮ ಅಂದ್ರೆ ಏನು ನಿಜವಾಗ್ಲೂ ಅರ್ಥ ಏನು? ಏನ್ ಜ್ಞಾನನ, ಏನದು ಅರ್ಥ?
ಬ್ರಹ್ಮ ಬಂದು ಜ್ಞಾನ ಜ್ಞಾನ ಕೊಡ್ತಾನೆ, ವಿಷ್ಣು ಬಂದು ಆತ್ಮ ಪ್ರಾಣ ಕೊಡ್ತಾರೆ, ಈಶ್ವರ ಬಂದು ಲಯ, ಪಂಚೇಂದ್ರಗಳಿಗೆ ಶಕ್ತಿ ಕೊಡ್ತಾ ಈ ಥರ ಕೊಡ್ತಾ ಇರ್ತಾರೆ.
ಜ್ಞಾನ, ಆತ್ಮ ಅಂದ್ರೆ ಪ್ರಾಣ, ಪಂಚೇಂದ್ರಿಯಗಳ ಏನು? ನಮ್ಮ ಪಂಚೇಂದ್ರಿಯಗಳು ಬಂದು ನಮ್ಮ ಜೀವನವನ್ನು ರೂಪಿಸ್ಕೊಳ್ಳೋದಾ?
ಆವಾಗ ಏನಕ್ಕೆ ನಾನು ಹೇಳೋ ಕಾರಣ ಅಂದರೆ, ಸೇಮ್ ಹಂಗೆ ಬರುತ್ತೆ ಅದು, ಸೇಮ್ ಹಂಗೆ ಬರುತ್ತೆ.
ಅದೇ ನಮಾಜ್ ಮಾಡ್ತಾರಲ್ಲ, ಅದು ಏನು?
ನಮಾಜ್ ಮಾಡಿದಾಗ ಅವ್ರು ನಮಸ್ಕಾರ ಮಾಡ್ತಾರೆ, ಫಸ್ಟು ಪಿತಾತ ಮಾಡ್ತಾರೆ, ಬ್ರಹ್ಮ ಮಾಡ್ತಾರೆ, ಆಮೇಲೆ ಹೀಗೆ ಮಾಡ್ತಾರೆ, ಆಮೇಲೆ ಹೀಗೆ ಮಾಡ್ತಾರೆ ನೋಡಿ.
ಈ ತರ ಈ ತರ ಇಟ್ಕೋತಾರೆ, ಈ ತರ.
ಅಬ್ಸರ್ವ್ ಮಾಡಿ ನಾವಿದೆ ಸೇಮ್ ಅದು ನಾವು ಹಂಗೆ ಮಾಡ್ತೇವೆ.
ಸೊ ಅದೇ ಮೀನಿಂಗು. ಆಮೇಲೆ ನೀವು ಕ್ರಿಶ್ಚಿಯನ್ಸ್ ಅಲ್ಲಿ ಮಾಡೋದು ಪಿತಾ ಸುತ ಯಾವ ರೀತಿ ಮಾಡ್ತೀರಾ?
ಪಿತ ಸುತ ಪವಿತ್ರಾತ್ಮ ನಾಮದಲ್ಲಿ I mean ಆಮೇನ್.
so ಈ ಸತ್ಯನ ನೀವು ಇಲ್ಲಿ ಬಂದ, ಇದು ಬಾಬಾಜಿ ಹತ್ರ ಬಂದ್ಮೇಲೆ ಕಲ್ತ್ಕೊಂಡ್ರ?
ಈ ಸತ್ಯ ಬರೋ ಕಾರಣ ಒಂದು ದೊಡ್ಡ ಕಥೆ ಇದೆ. ಏನಕ್ಕೆ ನಾನು ಸನ್ನಿಧಾನಕ್ಕೆ ಬಂದಾಗ ನನಗೆ ಒಂದು ಮಿರಾಕಲ್ ಆಗ್ತದೆ.
ಒಬ್ಬ ಸಾಮಾನ್ಯ ವ್ಯಕ್ತಿ ನೀವು, ಬೈಬಲ್ ಓದ್ತಿದ್ರಿ, ಬೇರೆ ಬೇರೆ ನಂಬಲ್ಲ ನೀವು.
ಸಾಮಾನ್ಯ ವ್ಯಕ್ತಿ, ಒಬ್ಬ ಬೈಬಲ್ ವ್ಯಕ್ತಿ, ನನ್ನ ಇಲ್ಲ ಇಲ್ಲ ನಾನು ನಂಬ್ತಿರ್ಲಿಲ್ಲ. ಯಾಕಂದ್ರೆ ಮೂಲ ಕಾರಣ ಗೊತ್ತಿಲ್ಲ, ಮೂಲಭೂತ ಅಂತ ಹೇಳ್ತಾರೆ. ಅದು ಗೊತ್ತಿಲ್ಲದೆ ನಮ್ಗೆ ಏನಾಗಿದೆ ಅಂದರೆ, ಇಲ್ಲಿ ಬಂದಾಗ ನನಗೆ ಒಂದು ಸನ್ನಿಧಾನದಲ್ಲಿ ಇದೊಂದು ಕೈ ಸರಿ ಆಯಿತು.
ಪಂಚಭೂತಗಳು. ಕೈ ಏನಾಗಿತ್ತು ನಿಮಗೆ?
ಒಂದೊಂದೇ ಇಲ್ಲಿ ಕೆನರಾ ಬ್ಯಾಂಕಲ್ಲಿ ರೌಲಿಂಗ್ ಶೆಟ್ರು ಬಿದ್ದು ಗುರುಗಳೇ, ಏನಾಯ್ತು ಅಂದರೆ ಜಾಯಿಂಟ್ ಓಪನ್ ಆಗಿದೆ ಇಲ್ಲಿ. ಪ್ಲೇಸ್ ಗಂಟೆ ಈಗಲೂ ಇದೆ, ಮುಟ್ಟು ನೋಡೋದು ಬೇಕಾದ್ರೆ ಯಾರು ಬೇಕಾದ್ರೆ ಮುಟ್ಟು ನೋಡಿ.
ಹೌದು, ಸರ್ಜರಿ ಮಾಡಕ್ಕೆ ಕೇಳಿದ್ರ ಡಾಕ್ಟರ್ ನೀವು?
ಹೌದು. ಆಮೇಲೆ ಸರ್ಜರಿ ಮಾಡೋಕ್ಕೆ ಕೇಳಿದ್ರು. ಇಲ್ಲಿ ಬಂದು ಧ್ಯಾನ ಮಾಡಿದಾಗ ಪರಮಾತ್ಮನ ಶಕ್ತಿ ನಮ್ಮ ಸಿದ್ಧಿಯಾಗಿ ಗುರುಗಳು ಹೇಳ್ಕೊಟ್ಟಾಗ ಧ್ಯಾನ ಮಾಡಿದಾಗ ಕೈ ಸರಿ ಆಯಿತು. ಆಮೇಲೆ ಪಕ್ಕದಲ್ಲಿ ಒಬ್ಬರು ಮುಸ್ಲಿಮ್ಸ್ ಅವರು ಕಾಂಪೌಂಡ್ ಕೊಟ್ಟಾಗೆ ತುಂಬ ಕೊಡ್ತಿದ್ರು. ಪರಮಾತ್ಮ ಕೇಳಿದೆ, ಅವರು ನಂಬಿರಲಿಲ್ಲ. ಪರಮಾತ್ಮ ನಾನು ಅವರು ನಂಬಿರಲಿಲ್ಲ. ಕೈ ಸರಿಯಾದಾಗ ಸ್ವಲ್ಪ ಜಸ್ಟ್ ಒಂದು 10%. ಆಮೇಲೆ ನಾನು ಕೇಳಿದೆ, ಪರಮಾತ್ಮ ನನ್ನ ಕಾಂಪೌಂಡಿಂಗ್ ಇದೆಯಲ್ಲ 17 ವರ್ಷ ಪ್ರಾಪರ್ಟಿ ಏನು ಮಾಡಲಿ ಅಂತ ಕೇಳಿದಾಗ, ಆ ವಾರದಲ್ಲೇ ಆ ಮುಸ್ಲಿಂ ವ್ಯಕ್ತಿ ಪಾಪ ಬಂದ್ಬಿಟ್ಟು, ಮಮ್ಮಿ ಅಣ್ಣಂಗೆ ಹೇಳು ನಾನು ಹೇಳ್ತೆ ಮಾಡ್ತೀನಂದ್ರು. ಆ ಇನ್ನೊಂದು ಕ್ವಶನ್ ಮಾಡಿದೆ, 50% ನಂಬಿಕೆ ಬಂತು. ಪರಮಾತ್ಮ ಇಷ್ಟು ಮಾಡಿದೆಯಲ್ಲ ಕಾಂಪೌಂಡ್ ಕಟ್ಸ್ಬಿಡು ಅಂದೆ. ಅವನು ಹೇಳ್ತಾನೆ ಆ ವ್ಯಕ್ತಿ, ಮಮ್ಮಿ ಅದು ಎಷ್ಟು ಖರ್ಚಾಗುತ್ತೆ ನಾನು ಕಾಂಪೌಂಡ್ ಕೊಡ್ತೀನಿ ಅಂದಾಗ 99% 100% ಇಲ್ಲಿ ಬಂತು. ನನ್ನ ಮಗ ದುಬೈಗೆ ಹೋಗಿ ಬಂದ. ಒಂದೊಂದೇ ಮಿರಾಕಲು. ಎರಡನೇದೇನೆಂದರೆ,
ನೀವು 41 ವರ್ಷ ಕ್ರಿಶ್ಚಿಯನ್ಸ್ ಇದ್ದಾಗ ಇಷ್ಟು ಮಿರಾಕಲ್ ಆಗ್ಲಿಲ್ವಾ?
ಆಗಿರ್ಲಿ ಬರೋ ಅವಶ್ಯಕತೆ ಇರಲಿಲ್ಲ. ಆಗಿದ್ರೆ
ಅಲ್ಲ, ಇಲ್ಲಿ ಮಿರಾಕಲ್ ಆಗುತ್ತೆ ಅಂತ ಬಂದ್ರೆ ಇಲ್ಲಿ ಆಕಸ್ಮಿಕ ಆಗಿರೋದ?
ನಾ ಜಸ್ಟ್ ನೋಡೋಣ ಅಂತ ಬಂದೆ ಅಷ್ಟೆ. ಜಸ್ಟ್ ನೋಡೋಣ, ಜಸ್ಟ್ ನೋಡೋಣ ನೋಡೋಣ ಹೇಗಿದೆ.
ಧ್ಯಾನದಲ್ಲಿ ನೋಡೋಣ.
ಯಾಕಂದರೆ
ಅಲ್ಲ, ಈಗ ಇನ್ನೊಂದು ಪ್ರಶ್ನೆ ಇದೆ. ಹಿಂದೂ ಧರ್ಮದಲ್ಲಿ ಅಲ್ಲಿ ಕೆಲವು ತಿರುಪತಿಗೆ ಹೋದ್ರೆ ಒಳ್ಳೇದಾಗುತ್ತೆ, ಧರ್ಮಸ್ಥಳಕ್ಕೆ ಹೋದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಿರಲ್ಲ, ಅದು ನಿಜನ? ಅದು ಒಪ್ಕೊಳ್ತೀರಾ?
ಇಲ್ಲ, ನಾನು ಅದು ಒಪ್ಪೋದಿಲ್ಲ.
ಏಕೆ, ಯಾಕೆ ಒಪ್ಪಲ್ಲ?
ಯಾಕೆ ಒಪ್ಪಬೇಕಂದ್ರೆ, ನಿನ್ನ ಆತ್ಮಸಾಕ್ಷಿ ವಿರುದ್ಧಾಗಿ ಏನು ಮಾಡ್ಬೇಡ, ನಿನ್ನ ಆತ್ಮ ಹಿಡ್ಕೊಂಡು ಧ್ಯಾನ ಮಾಡು, ಪ್ರಪಂಚ ನಿನ್ನ ಕೈಯಲ್ಲಿ ಬರುತ್ತೆ.
ಅಂದ್ರೆ ದೇವರು ನಮ್ಮ ಆತ್ಮದಲ್ಲಿ ಇದ್ದಾನೆ ಅಂತ ಇಲ್ಲೇ ಇದ್ದಾನೆ.
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಸೊ ನಾವು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಗಿದ ತಕ್ಷಣ ಒಳ್ಳೇದಾಗಲ್ಲ.
ಹಾಗೆ ಒಳ್ಳೇದು ಮಾಡಂಗಿದ್ರೆ ಮತ್ತೆ ಬೇರೆ ಕಡೆ ಹೋಗೋ ಅವಶ್ಯಕತೆ ಇಲ್ವಲ್ಲ. ಮತ್ತೆ ನನಗೆ ಯಾಕೆ ಒಳ್ಳೇದು ಮಾಡಿಲ್ಲ, ಮತ್ತೆ ನನಗೆ ಯಾಕೆ ಒಳ್ಳೇದು ಮಾಡಲಿಲ್ಲ?
ಅಂದ್ರೆ ಎಲ್ಲರೂ ಅಲ್ಲಿಗೆ ಹೋದ ತಕ್ಷಣ ಒಳ್ಳೇದಾಗ್ಬಿಡೋದು.
ನಾವು ಕೆಲಸ ಮಾಡ್ತೀವಿ, ಸಂಪಾದನೆ ಮಾಡ್ತೀವಿ, ಬಟ್ ಆತ್ಮಜ್ಞಾನ ಅಂತ ಬರಬೇಕು ಅಂದ್ರೆ ನಾವು ಆತ್ಮಕ್ಕೆ ನಾವು ಧ್ಯಾನ ಮಾಡಲೇಬೇಕು.
ಹ್ಮ್ ಹ್ಮ್ ಸೊ ನಮ್ಮ ಆತ್ಮ ಧ್ಯಾನ ಮಾಡಲೇಬೇಕು.
ಹೌದು.
ನೀವು ಧ್ಯಾನ ಮಾಡಿದ್ಮೇಲೆ ನಂಬಿದ್ರ ದೇವ್ರನ್ನ?
ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ಗುರುಗಳೇ ನಿಮಗೆ.
ಹ್ಮ್
ನನ್ನ ಮಗ ಥರ್ಡ್ ಇಯರ್ BBA ಓದ್ಬೇಕಾದ್ರೆ ಅವನು ಹೇಳ್ದ ನನಗೆ, ಪಪ್ಪ ಸರಿ ಡೌಟ್ ಇದೆ, ಫುಲ್ ಟಫ್ ಇದೆ ಅಂದರು.
ಹ್ಮ್ ಹ್ಮ್
ನಾನು ಬಂದು ಪರಮಾತ್ಮ ಸಿದ್ಧಗಳ ಪ್ರಯೋಗ ಮಾಡಿ ಕೇಳಿದೆ, ಪರಮಾತ್ಮ ಏನು ನೋಡಿ ಪರಮಾತ್ಮ ಅಂದಾಗ ಆ BBAಯಲ್ಲಿ ಅವನ ಥರ್ಡ್ ಇಯರ್ BBAಯಲ್ಲಿ ಎಲ್ಲ ಸ್ಟೂಡೆಂಟ್ ಫೇಲು, ನನ್ನ ಮಗ ಮಾತ್ರ ಪಾಸಾಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಆ ಪ್ರಿನ್ಸಿಪಲ್ ಕೇಳಿದ್ರು, ನನ್ನ ಪತ್ನಿಗೂ ಆಶ್ಚರ್ಯ, ನನ್ನ ಮಗನಿಗೂ ಆಶ್ಚರ್ಯ, ಟೆಸ್ಟಲ್ಲೆಲ್ಲ ಫೇಲ್ ಆಗಿದ್ದಾನೆ, ಎಕ್ಸಾಮ್ಸ್ ಹಿಂಗೆ ಪಾಸ್ ಆದ.
ಹ್ಮ್ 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 ಹ್ಮ್.
ನಾನಂದೆ ಪರಮಾತ್ಮ ಒಂದು ಕೈ ಮುಗಿದ್ಬಿಟ್ಟು ಆಯ್ತು ತಂದೆ ಪರಮಾತ್ಮ ಹೋದೆ.
ಆಮೇಲೆ ನಿಮ್ಗೆ ನಾನು ಕೇಳ್ಪಟ್ಟೆ, ನಿಮ್ಮ ಸಿದ್ಧಿಗುರುಗಳು ಎಂತೆಂಥ ಮಾಟ ಮಂತ್ರಗಳಿರ್ಬೋದು, ಎಂತೆಂಥ ನೆಗೆಟಿವ್ ಇರುವಂಥವ ಏಳೇಳು ಥರ ನೆಗೆಟಿವ್ ನಕಾರಾತ್ಮಕ ಶಕ್ತಿ ಇರುವಂಥವನ್ನೆಲ್ಲ ಕ್ಲಿಯರ್ ಮಾಡಿದ್ರು. ನಿಜನ ಒಪ್ಕೊಳ್ತೀರಾ?
ಸತ್ಯವಾದ ಮಾತುಗಳು.
ಹಾಂ, ನೀವು ಕಣ್ಣಲ್ಲಿ ನೋಡಿದ್ದೀರಾ?
ಯಾಕಂದರೆ ನಾನು ಅವ್ರ ಜೊತೆ ನಾನು ನೋಡಿದ್ದೀನಿ, ಸುಮಾರು ಫ್ಯಾಮಿಲಿ ಹೋಗಿದ್ದೀನಿ.
ಹಾಂ. ಹ್ಞೂ
ಯಾಕಂದರೆ ಎಕ್ಸಾಂಪಲ್ಲು, ನನ್ನ ಕೈ ಕಚ್ಚಿದ ವ್ಯಕ್ತಿ ಚೌಡಿ ಪ್ರಾಯಗಾಗಿ ಅವ್ರ ಮೇಲೆ ಹೋದಾಗ ಹೇಗೆ ಕುಣಿತಂದ್ರೆ ನನಗೆ ಗೊತ್ತಿದ್ದೆ ಗುರುಗಳೇ.
ಹ್ಞೂ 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 ಅವನೇನು ಆ ಹುಡುಗ ಏನಾಗಿದ್ದ?
ಆ್ಯಕ್ಚುಲಿ ಆ ಹುಡುಗ software engineer ಅಂತೆ, engineer manager ಅಂತ ಅವನು.
Software engineer. ಹ್ಞೂ ಹ್ಞೂ
ಸ್ಯಾಲ್ರಿನೇ 1 ಲಕ್ಷ ತನಕ ಸ್ಯಾಲ್ರಿ ಬರ್ತದೆ ಅಂತೆ, ಒಳ್ಳೆ ಮನೆ.
ಹ್ಞೂ ಏನಾಗಿತ್ತು ಹುಡುಗನಿಗೆ?
ಅವ್ನು ಚೌಡಿ ಪ್ರಯೋಗ ಆಗಿತ್ತು ಅವನಿಗೆ.
ಅವ್ನು ನೆಗೆಟಿವ್ ಎಫೆಕ್ಟ್ ಆಗಿತ್ತು.
ಎಫೆಕ್ಟಾಗಿ ನಾವು ಹಿಡ್ಕೊಂಡಾಗೆಲ್ಲ ಕುಣಿದಾಡ್ತಿದ್ದ.
ಯಾರು ಸರಿ ಮಾಡಿದ್ರು?
ಸಿದ್ಧಿಗುರುಗಳು, ನಮ್ಮ ಸಿದ್ಧಿಗುರುಗಳು.
ನಿಮ್ಮ ಸಿದ್ಧಿ ಗುರುಗಳು ಸರಿ ಮಾಡಿದ್ರು.
ನಾನು ಅವ್ರ ಸ್ಟಂಡಾಗಿ ಕೆಲಸ ಮಾಡ್ತಿದ್ದೆ, ನೋಡಿದೆ ಟ್ರೈನ್ ತಗೋತಾ ಇದ್ದೀನಿ.
ಆ ಗುರುಗಳ ಹತ್ರ ಟ್ರೈನಿಂಗ್ ತಗೊಂಡ್ರ ನೀವು?
ಹೌದು.
Okay, thank you.
ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ನಾವು ಇನ್ನೊಂದು ಫ್ಯಾಮಿಲಿಗೆ ಹೋಗಿದ್ದು.
ಹ್ಞೂ
ಅಲ್ಲಿ ಹೋದಾಗ ಆ ಮೆಡಿಕಲ್ ಆ ಹುಡುಗಿ, ಆ ತಾಯಿ ನಾವು ಮಾತಾಡಿದಾಗ, ಆತ್ಮ ಮಾತಾಡ್ಬೇಕಾದ್ರೆ ನಾವು ಪಕ್ಕದಲ್ಲಿದ್ದಾಗ ಆ ಕೈ ಹಿಂಗಿದೆ ನೋಡಿ, ಓದ್ದೆ ಕಿವಿ ಕ್ಲೀನಾಗಿ ಕೇಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಾತಾಡೋದಾಗ ಬಂದಾಗ ಆ ತಾಯಿ ಹತ್ತಿದ ವೇದನೆ ಈಗಲೂ ನನ್ನ ಕಣ್ಣಲ್ಲಿ ಹಾಗೆ ಇದೆ. ಒಂದು ತಾಯಿಯ ಆ ಮಗಳ ಸತ್ತಿರ ಆ ವೇದನೆ ಇದೆ ನೋಡಿ, ಆ ಕಣ್ಣಿನ ನೋಡಿದಲ್ಲೇ ಗೊತ್ತಾಗುತ್ತೆ.
ಹ್ಞೂ
ಸರಿ ಮಾಡ್ಕೊ ಬಂದಿದ್ದೀವಿ, ತೊಂದರೆ ಚೆನ್ನಾಗಿದ್ದೀವಿ. ಆ ಭಗವಂತ ಸಿದ್ಧಿಗಳಿಂದ ನಮಗೆ ನೇಮಕ ಪಟ್ಟ ನಮ್ಮ ಅವ್ರ ಶಿಷ್ಯರಿಗೆ ಹೇಳ್ಕೊಡ್ತಿದ್ರೆ ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ.
ಹ್ಞೂ ಓಕೆ ಓಕೆ ಓಕೆ. ನೋಡಿದ್ರೆ ವೀಕ್ಷಕರೇ, 41 ವರ್ಷಗಳ ಕಾಲ ಕ್ರಿಶ್ಚಿಯನ್ ಇದ್ದಂಥ ಒಬ್ಬ ವ್ಯಕ್ತಿ ಹಿಂದೂ ಧರ್ಮದಲ್ಲಿರುವಂಥ ಪರಮಾತ್ಮನ ಸತ್ಯವನ್ನು, ಈಶ್ವರ ಸತ್ಯವನ್ನು ತಿಳ್ಕೊಂಡು ಇವತ್ತು ಈಶ್ವರನ ಒಂದು ಸಂದೇಶಗಳನ್ನು ಪ್ರಪಂಚಕ್ಕೆ ತಿಳಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಎಷ್ಟು ಜನಕ್ಕೆ ನೀವು ಒಳ್ಳೇದು ಮಾಡಿದ್ರಿ ಗುರುಗಳೇ?
8001.
ಗುರುಗಳು ಬಂದು 8001 ಕುಟುಂಬಗಳಿಗೆ ಸಹಾಯ ಮಾಡಿದಾರಂತೆ. ಅವ್ರು ಇನ್ನೂ ಲಕ್ಷಾಂತರ ಜನಗಳಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡೋಣ. Thank you, ಧನ್ಯವಾದಗಳು. ಓಂ ಕ್ರೀಂ.
ನಮಸ್ತೆ. ಓಂ Kriya Babaji ನಮಃ.